ಒಂದೊಂದು ಸಲ ನಾವು ಮಾಡಿದ ತಪ್ಪು ನಿರ್ಧಾರ ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಕೆಲವೊಮ್ಮೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಮುಂದಿನ ದಾರಿಗೆ ದೊಡ್ಡ ಪಾಠವಾಗಬಹುದು. ಈ ಕತೆ ಒಂದು ಸಣ್ಣ ತಪ್ಪಾದ ನಿರ್ಧಾರ ಹೇಗೆ ಒಬ್ಬ ವ್ಯಕ್ತಿಯ ಜೀವನವನ್ನೇ ಹಾಳು ಮಾಡಿತು ಮತ್ತು ಆತನಿಗೆ ಜೀವನದ ನಿಜವಾದ ಅರ್ಥವನ್ನು ಹೇಗೆ ಕಲಿಸಿತು ಎಂಬುದನ್ನು ನಾವು ನೋಡೋಣ. ಅಜಯ್ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಹುಡುಗ. ಅವನ ತಂದೆ ರಾಮಪ್ಪ ಕಟ್ಟಡ ಕಟ್ಟುವ ದಿನಗೂಲಿ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದ. ತಾಯಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಮನೆ ಕೆಲಸ ಮಾಡುತ್ತಿದ್ದಳು. ಅಜಯ್ಗೆ ಬಾಲ್ಯದಿಂದಲೂ ಓದಿನಲ್ಲಿ ಆಸಕ್ತಿ ಕಡಿಮೆಯೇ. ಆದರೆ ದೊಡ್ಡ ಶ್ರೀಮಂತನಾಗಬೇಕು ಎಂಬ ಕನಸು ಮಾತ್ರ ಅತಿಯಾಗಿತ್ತು. ರೇಷನ್ ಅಂಗಡಿ ಮುಂದೆ ಪಡಿತರಕ್ಕಾಗಿ ಸಾಲಾಗಿ ನಿಲ್ಲುವುದೆಂದರೆ ಅವನಿಗೆ ದೊಡ್ಡ ಹಿಂಸೆಯಾಗಿತ್ತು. ಊರಿನ ಹಿರಿಯರಾದ ಶಿವಪ್ಪ ಅವನನ್ನು ಮಾತನಾಡಿಸಿ, ರೇಷನ್ ತೆಗೆದುಕೊಂಡು ಹೋಗೋಕೆ ಬಂದೆಯಾ ಎಂದು ಕೇಳಿದಾಗ ಅಜಯ್ ಸಿಡುಕಿನಿಂದ, ನನಗೆ ಹೀಗೆ ಪಡಿತರಕ್ಕೆ ಸಾಲಾಗಿ ನಿಂತು ಹೋಗೋದು ಇಷ್ಟವಿಲ್ಲ, ನಾನು ದೊಡ್ಡ ಮನುಷ್ಯನಾಗಿ ಚೆನ್ನಾಗಿ ಸಂಪಾದನೆ ಮಾಡ್ತೀನಿ ಎನ್ನುತ್ತಿದ್ದ. ಆಗ ಶಿವಪ್ಪ, ಆಯ್ತು ಮಗು, ಕಷ್ಟಪಟ್ಟು ಓದು, ಶ್ರಮ ಪಡು, ನಿನಗೆ ಯಶಸ್ಸು ಖಚಿತ ಎಂದು ಹೇಳುತ್ತಿದ್ದರು. ಆಗ ಅಜಯ್, ಕಷ್ಟಪಡುವ ಶ್ರಮದ ಹಾದಿ ಯಾರಿಗೆ ಬೇಕಾಗಿದೆ, ನಾನು ಸರಳ ದಾರಿಯಿಂದಲೇ ಯಶಸ್ಸು ಪಡೆಯುತ್ತೇನೆ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದ. ಹೀಗಿರುವಾಗ ಒಮ್ಮೆ ಅಜಯ್ ತನ್ನ ಗೆಳೆಯನಾದ ಮನೋಜನ ಜೊತೆ ಕಾಲ ಕಳೆಯುತ್ತಾ ಹರಟೆ ಹೊಡೆಯುತ್ತಿರುವಾಗ ದುಡ್ಡು ಸಂಪಾದನೆ ಕಡೆಗೆ ಅವರ ಮಾತು ಹೊರಳಿತು. ದುಡ್ಡು ಸಂಪಾದಿಸುವ ಮಾರ್ಗಗಳ ಕುರಿತು ಇಬ್ಬರೂ ಗಂಭೀರವಾಗಿ ಚರ್ಚಿಸತೊಡಗಿದಾಗ ಮನೋಜನು, ನನ್ನ ಹತ್ತಿರ ಒಂದು ಸೂಪರ್ ಐಡಿಯಾ ಇದೆ, ಕಡಿಮೆ ಕಷ್ಟ ಆದರೆ ಹೆಚ್ಚು ಲಾಭ ಎಂದು ಅಜಯನಿಗೆ ತಿಳಿಸಿದ. ಏನಂತ ಕೆಲಸ ಎಂದು ಕೇಳಿದ ಅಜಯ್. ಏನಿಲ್ಲ, ತುಂಬಾ ಸಿಂಪಲ್, ಆನ್ಲೈನ್ ಹ್ಯಾಕಿಂಗ್ ಮಾಡೋಣ, ಫೇಕ್ ಐಡಿ ಕ್ರಿಯೇಟ್ ಮಾಡಿ ಬೇರೆ ಜನರ ಖಾತೆಯಿಂದ ಅವರ ಹಣವನ್ನು ವರ್ಗಾವಣೆ ಮಾಡಿದರೆ ಸಾಕು, ಅದೇನು ದೊಡ್ಡ ಕ್ರಿಮಿನಲ್ ಕೆಲಸ ಅಲ್ಲ, ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸಕ್ಕೆ ಹೋಗಿ ಸೇರೋಣ ಎಂದ ಮನೋಜ್. ಈ ಹಠಾತ್ ಹೆಚ್ಚು ಹಣ ಸಂಪಾದಿಸುವ ಆಲೋಚನೆಯಿಂದ ಮೋಹಿತನಾದ ಅಜಯ್ ಮನೋಜನ ಜೊತೆ ಸೇರಿ ಈ ಕೆಲಸಕ್ಕೆ ಕೈ ಹಾಕಿಯೇ ಬಿಟ್ಟ. ಮೊದಲ ಬಾರಿಗೆ ದೊಡ್ಡ ರಿಸ್ಕ್ ತೆಗೆದುಕೊಂಡು ಕೆಲಸ ಪ್ರಾರಂಭಿಸಿದ. ದಿನಾ ಅಕೌಂಟ್ಗೆ ದುಡ್ಡು ಬರಲು ಪ್ರಾರಂಭಿಸಿದಾಗ ಅಜಯ್ಗೆ ಸ್ವರ್ಗ ಮೂರೇ ಗೇಣು ಎಂಬಂತಾಗಿತ್ತು. ಆಟೋ ಪ್ರಯಾಣ ಬಿಟ್ಟು ಕಾರು ಖರೀದಿಸಿದ. ಬಡತನದ ಬೇಗೆಯಲ್ಲಿ ಬೆಂದವನಿಗೆ ಕೈಯಲ್ಲಿನ ಐಫೋನ್ ದೊಡ್ಡ ಸಿರಿಯಾಗಿತ್ತು. ಅಪ್ಪ ಅಮ್ಮ ಮಗನ ಏಳ್ಗೆ ನೋಡಿ ಸಂತಸಪಟ್ಟರು. ಆದರೂ ದಿಢೀರ್ ಶ್ರೀಮಂತಿಕೆಯಿಂದ ಏನೋ ಒಂದು ಬಗೆಯ ಅನುಮಾನವಾಯಿತು. ತಂದೆ ಅನುಮಾನದಿಂದ ಕೇಳಿದಾಗ ಅಜಯ್, ನಾನು ಸ್ಟಾಕ್ ಮಾರ್ಕೆಟ್ ಮತ್ತು ಕ್ರಿಪ್ಟೋ ಮಾಡ್ತಾ ಇದ್ದೀನಿ ಅಪ್ಪ ಎಂದು ಸುಳ್ಳು ಹೇಳುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅಜಯ್ ಮತ್ತು ಮನೋಜ್ ಇಬ್ಬರೂ ಮೋಸದ ಹಾದಿಯಲ್ಲಿ ಮುಂದೆ ಮುಂದೆ ಸಾಗುತ್ತಿದ್ದರು. ಒಮ್ಮೆ ಒಂದು ದೊಡ್ಡ ಹ್ಯಾಕಿಂಗ್ ಪ್ರಾಜೆಕ್ಟ್ ಮಾಡಲು ಯತ್ನಿಸುತ್ತಿದ್ದರು. ಯಾರದೋ ಖಾಸಗಿ ಕಂಪನಿಯ ಖಾತೆಯನ್ನು ಬ್ರೇಕ್ ಮಾಡುವಾಗ ಸೈಬರ್ ಕ್ರೈಂ ಪೊಲೀಸರು ಅವರಿಬ್ಬರನ್ನು ಪತ್ತೆ ಹಚ್ಚಿ ಬಂಧಿಸಿದರು. ಸೈಬರ್ ಹಗರಣದಲ್ಲಿ ಭಾಗಿಯಾಗಿರುವ ಕಾರಣ ಇಬ್ಬರಿಗೂ ಮೂರು ವರ್ಷ ಕಠಿಣ ಜೈಲು ಶಿಕ್ಷೆ ಎಂದು ಕೋರ್ಟ್ ತೀರ್ಪು ಹೊರಡಿಸಿತು. ಅಜಯನಿಗೆ ಒಂದೇ ಬಾರಿಗೆ ಶಾಕ್ ಆಯಿತು. ತನ್ನ ಹಾಗೂ ತನ್ನ ತಂದೆ ತಾಯಿಗಳ ಮರ್ಯಾದೆ ಮಣ್ಣು ಪಾಲಾಯಿತು. ಎಷ್ಟೋ ಜನಕ್ಕೆ ಮೋಸ ಮಾಡಿದೆ. ನನ್ನ ತಂದೆ ತಾಯಿ ನನ್ನನ್ನು ನಂಬಿದ್ದರು, ಸ್ನೇಹಿತರು ಗೌರವಿಸುತ್ತಿದ್ದರು, ಎಲ್ಲ ಹಾಳಾಯಿತು ಎಂದು ಗೋಳಾಡಿದ. ಜೈಲಿನ ಒಳಗೆ ತಂದೆ ತಾಯಿಯನ್ನು ಭೇಟಿ ಮಾಡಲು ಅವಕಾಶ ನೀಡಿದಾಗ ತಂದೆ, ನೋಡಪ್ಪ, ನಾವು ಜೀವನದುದ್ದಕ್ಕೂ ಬಡತನದಲ್ಲೇ ಬೆಳೆದೆವು. ಆದರೆ ನಾವು ಸತ್ಯವಂತರಾಗಿದ್ದೆವು. ನೀನು ದುಡ್ಡಿನ ಹಿಂದೆ ಹೋಗಿ ಮಾನ ಮರ್ಯಾದೆ ಕಳೆದುಕೊಂಡೆ, ನಮ್ಮ ಮನೆ ಮರ್ಯಾದೆಯನ್ನೂ ಕಳೆದೆ, ನಮ್ಮ ನಂಬಿಕೆಯನ್ನೂ ಕಳೆದುಕೊಂಡೆ ಎಂದು ಕಣ್ಣೀರಿಟ್ಟರು. ಈ ದೃಶ್ಯ ಅಜಯನ ಮನಸ್ಸನ್ನು ಬಹಳವಾಗಿ ಕಲಕಿತು. ಇಲ್ಲ, ಇನ್ನು ಮುಂದೆ ನಾನು ಸತ್ಯವಂತನಾಗಿ ಬಾಳಬೇಕು, ಸರಿದಾರಿಯಲ್ಲಿ ನಡೆಯಬೇಕು ಎಂದು ತೀರ್ಮಾನಿಸಿದ. ಶಿಕ್ಷೆ ಅನುಭವಿಸಿ ಜೈಲಿನಿಂದ ಬಿಡುಗಡೆಯಾದ ನಂತರ ಅವನು ಸತ್ಯದ ಹಾದಿ ಹಿಡಿದು ತನ್ನ ಟ್ಯಾಲೆಂಟ್ಗೆ ತಕ್ಕಂತೆ ಕಾನೂನು ಪ್ರಜ್ಞೆ ಇರುವಂತಹ ಸೈಬರ್ ಸೆಕ್ಯುರಿಟಿ ಎಕ್ಸ್ಪರ್ಟ್ ಆಗಿ ಕೆಲಸಕ್ಕೆ ಸೇರಿದ. ಒಂದು ತಪ್ಪಾದ ನಿರ್ಧಾರ ನಮ್ಮ ಸಂಪೂರ್ಣ ಭವಿಷ್ಯವನ್ನೇ ನಾಶ ಮಾಡಬಹುದು. ಹಾಗಾಗಿ ತಪ್ಪು ಆಗುವುದಕ್ಕೆ ಮುಂಚಿತವಾಗಿ ಯೋಚಿಸಿ ನಿರ್ಧಾರ ಕೈಗೊಳ್ಳಬೇಕು. ತಪ್ಪು ಆಗಿ ಹೋಗಿದ್ದರೆ ಖಂಡಿತ ಆ ತಪ್ಪಿನಿಂದ ಧನಾತ್ಮಕ ಪಾಠ ಕಲಿತು ಮುಂದೆ ಆ ತಪ್ಪು ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕು. ಸುಲಭವಾಗಿ ಬರುವಂತಹ ಹಣ ಎಂದಿಗೂ ನೆಮ್ಮದಿ ತರುವುದಿಲ್ಲ. ಪ್ರಾಮಾಣಿಕ ಶ್ರಮವೇ ಎಂದಿಗೂ ನಿಜವಾದ ಯಶಸ್ಸು ತರಬಲ್ಲದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.